ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮುಂದುವರಿಸೋಣ. ಭೀಷ್ಮಕ ಮತ್ತು ರುಕ್ಮಿ ಇವರು ರುಕ್ಮಿಣಿಯ ಸ್ವಯಂವರಕ್ಕೆ ಯಾದವರನ್ನು ಯಾರನ್ನು ಕರೆದಿರೋದಿಲ್ಲ. ಇದು ಅವಮಾನ ಅಂತ ಅವರು ಭಾವಿಸ್ಕೊತಾರೆ. ಆದರೆ ಕೃಷ್ಣ ಅವ್ರು ಮಾಡಿದ್ದು ಸರಿ ಅಂತ ಹೇಳಿಬಿಟ್ಟು ನಮ್ಮ ಪಾಡಿಗೆ ನಾವು ಅದೇ ದಿನ ವಸಂತೋತ್ಸವದ ದಿವಸ ರಥದ ಒಂದು ಸ್ಪರ್ಧೆಯನ್ನು ಏರ್ಪಾಟು ಮಾಡೋಣ, ರಥೋತ್ಸವವನ್ನು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲರನ್ನು ಹುರಿದುಂಬಿಸಿ ಸುಮಾರು ಒಂದು ಸಾವಿರ ರಥಗಳು ಸಿದ್ಧ ಆಗೋ ಹಾಗೆ ಮಾಡ್ತಾನೆ. ಈ ಕಡೆ ಏನಾಗುತ್ತೆ, ಭೀಷ್ಮಕನ ಅರಮನೆಗೆ ಜರಾಸಂಧ ಎಲ್ಲರೂ ಬಂದು ಕೂತ್ಬಿಟ್ಟಿರ್ತಾರೆ. ಅಷ್ಟು ಹೊತ್ತಿಗೆ ಯಾರೋ ಅನಾಮಿಕನಾದ ರಾಜ ತುಂಬ ರಥಗಳ ಜೊತೆ ಬರ್ತಾ ಇದ್ದಾನೆ ಅನ್ನೋ ಸುದ್ದಿ ಬರುತ್ತೆ. ಅದು ಬೇರೆ ಯಾರೂ ಆಗಿರಲ್ಲ, ಕೃಷ್ಣನೇ ಆಗಿರ್ತಾನೆ. ಈ ಮಾತನ್ನು ಕೇಳಿ ರುಕ್ಮಿಣಿಗೆ ಸಂತೋಷ ಆಗುತ್ತೆ, ಅವನು ಬಂದ ಅಂತ. ಆದರೆ ಜರಾಸಂಧ, ರುಕ್ಮಿ ಇವರಿಗೆ ಸಂತೋಷ ಆಗೋದಿಲ್ಲ. ಆಗ ಕೈಶಿಕ ಏನು ಮಾಡ್ತಾನೆ, ಮಗ ಭೀಷ್ಮಕನನ್ನು ಕರೆದುಬಿಟ್ಟು ಅವನು ಅತಿಥಿ ಬಂದಿದ್ದಾನೆ, ಅದು ತನಗೆ ಸನ್ಮಾನ ಮಾಡಲಿಕ್ಕೆ ಅಂತ ಅವರನ್ನು ಆದರದಿಂದ ಸ್ವಾಗತ ಮಾಡು ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಸರಿ, ಅವರೆಲ್ಲರೂ ಹೋಗಿ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ಅಂಥೇಳಿ ಹೋಗ್ತಾರೆ. ಎಲ್ಲರ ಗಮನವೂ ಭೀಷ್ಮಕನ ಅರಮನೆಯಿಂದ ಕುಂದಿನೇಪುರದ ಅಂಚಿನಲ್ಲಿದ್ದ ಹಳೆ ಅರಮನೆ ಕಡೆಗೆ ಹೋಗುತ್ತೆ. ಯಾಕೆಂದರೆ ಆ ಹಳೆ ಅರಮನೆಯಲ್ಲಿ ತಾತ ಕೈಶಿಕ ಇರ್ತಾನೆ. ಅವನಿಗೆ ರಾಜ್ಯದ ಒಂದು ಪಟ್ಟಾಭಿಷೇಕನಾಗಿದ್ನಲ್ಲ, ಆ ಸ್ಥಾನದಿಂದ ಜರಾಸಂಧ ಇಳಿಸ್ಬಿಟ್ಟು ಅಲ್ಲಿ ಭೀಷ್ಮಕನನ್ನು ಕೂರಿಸಿರ್ತಾನೆ, ತನಗೆ ಅನುಕೂಲ ಆಗೋನು ಅಂತ ಹೇಳಿಬಿಟ್ಟು. ಈ ಒಂದು ಅವಮಾನದಿಂದಾಗಿ ಅವನು ಹೊಸ ಅರಮನೆಯನ್ನು ಬಿಟ್ಟು ಹಳೆಯ ಅರಮನೆಯಲ್ಲಿ ಬಂದು ಅಲ್ಲಿ ಏಕಾಂತವಾಸದಲ್ಲಿ ತನ್ನ ಪಾಡಿಗೆ ತಾನು ಆತ್ಮಾನುಸಂಧಾನ ನಿರತನಾಗಿ ಕಾಲ ಕಳೀತಿರ್ತಾನೆ. ಈ ಹಳೆಯ ಅರಮನೆಯ ವಿಶಾಲವಾದ ಅಂಗಳದಲ್ಲಿ ಮತ್ತು ಅದರ ಪಕ್ಕದಲ್ಲೇ ಆಚಾರ್ಯ ಶ್ವೇತಕೇತುವಿನ ಆಶ್ರಮ ಇರುತ್ತೆ. ಅಲ್ಲಿ ಎರಡು ಕಡೆಯೂ ಯಾದವ ಸರ್ದಾರರ ಬಿಡಾರಗಳನ್ನು ಏರ್ಪಾಟು ಮಾಡ್ತಾರೆ. ಇದೆಲ್ಲ ರಾತ್ರೋರಾತ್ರಿನೇ ನಡೆದು ಹೋಗ್ಬಿಡುತ್ತೆ. ಈ ಕಡೆ ಪುರದ ದ್ವಾರದಲ್ಲಿ ಕೃಷ್ಣನನ್ನು ಮತ್ತು ಯಾದವ ವೀರರನ್ನು ತಾತ ಕೈಶಿಕ, ದಾಮಘೋಷ, ವಿಂದ, ಅನುವಿಂದ ಮತ್ತು ದೊಡ್ಡ ಜನಸಮೂಹ ಎಲ್ಲರೂ ಜಯವಾಸುದೇವ ಅಂತ ಹೇಳ್ಬಿಟ್ಟು ಘೋಷ ಮಾಡ್ತಾರೆ. ಭೀಷ್ಮಕ ಬಂದಿರೋದಿಲ್ಲ. ಅವನ ಪರವಾಗಿ ಅವನ ವೃದ್ಧ ಮಂತ್ರಿ ಬಂದಿರ್ತಾನೆ. ಅವನ ಜೊತೆಗೆ ವೃದ್ಧ ತಾಪಸ ಬ್ರಾಹ್ಮಣರು ಬಂದಿರ್ತಾರೆ. ಶುಭಕರವಾದ ಮಂತ್ರಗಳಿಂದ ಅವರು ಕೃಷ್ಣನನ್ನು ಬರಮಾಡ್ಕೊಳ್ತಾರೆ. ಆಗ ಆ ವೃದ್ಧ ಮಂತ್ರಿ ಕೃಷ್ಣನಿಗೆ ಹೇಳ್ತಾನೆ, ವಿದರ್ಭದ ಭೀಷ್ಮಕರಿಗೆ ಹಠಾತ್ತಾಗಿ ಅಸ್ವಸ್ಥತೆ ಆಗಿದೆ, ಹುಷಾರಿಲ್ಲ ಅವ್ರಿಗೆ, ಸ್ವಲ್ಪ ಗುಣ ಆದಮೇಲೆ ಅವರು ಬಂದು ನಿಮಗೆ ಸ್ವಾಗತ ಮಾಡ್ತಾರೆ, ನಿಮ್ಮ ಭೇಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಕೃಷ್ಣ ನಗ್ತಾ ಹೇಳ್ತಾನೆ, ಪರವಾಗಿಲ್ಲ, ರಾಜರಿಗೆ ಹೇಳಿ ಅವರ ದರ್ಶನ ಆಗೋದೇ ನನಗೆ ಭಾಗ್ಯ, ಅವಸರ ಏನೂ ಇಲ್ಲ, ಹೇಗಿದ್ದರೂ ನಾನು ವಸಂತೋತ್ಸವಕ್ಕೆ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅಂದರೆ ಸ್ವಯಂವರದ ದಿನಕ್ಕೆ ತಾನು ಹೊರಟೋಗೋದಿಲ್ಲ ಅನ್ನೋ ತನ್ನ ದೃಢ ನಿಶ್ಚಯವನ್ನು ಸೂಚಿಸ್ತಾನೆ. ಗರುಡರ ಸಂತಸದ ನಗೆ ಅರಮನೆಯಲ್ಲಿ ಎಲ್ಲ ಕಡೆಯೂ ಮಾರ್ಮೊಳಗ್ತಾ ಇರುತ್ತೆ. ಅವರ ಗರುಡ ಮುಖಗಳು, ವಿಚಿತ್ರ ರೂಢಿಗಳು ಜನರನ್ನು ತುಂಬ ಸೆಳೀತಾ ಇರುತ್ತೆ. ಈ ಅರಮನೆಯ ಒಂದು ಮಾಳಿಗೆ ಮೇಲೆ ನಿಂತ್ಕೊಂಡು ರುಕ್ಮಿಣಿ ಮತ್ತು ಸುವ್ರತೆ ಇಬ್ಬರು ಕೃಷ್ಣ ರಥದಿಂದ ಇಳಿಯೋದನ್ನು ನೋಡ್ತಾ ಇರ್ತಾರೆ. ರುಕ್ಮಿಣಿ ಸುವ್ರತೆಯ ಕುತ್ತಿಗೆಗೆ ತನ್ನ ತೋಳುಗಳೆರಡನ್ನು ಸುತ್ತಬಿಟ್ಟು ಎಷ್ಟು ಸೊಗಸಾಗಿದ್ದಾನೆ ನೋಡು ಅಂತ ಹೇಳ್ತಾಳೆ. ಆಗ ನನಗೆ ಗೊತ್ತಿದೆ ಅವನು ಮಾಟಗಾರ, ನೀನು ಮಂಗೆ ಅವನು ಮಾಟ ಮಾಡಿದ್ದಾನೆ ಅಂತ ಅತ್ತಿಗೆ ಸುವ್ರತೆ ಹೇಳ್ತಾಳೆ. ಈ ಕಡೆ ತಾತ ಕೈಶಿಕ ಏನು ಮಾಡ್ತಾನೆ, ಮಾರನೇ ದಿವಸ ಕೃಷ್ಣನನ್ನು ಭೇಟಿಯಾಗ್ತಾನೆ. ವಾಸುದೇವ, ಹೋದ ಸಲ ನೀನು ನನ್ನ ಮನೆಗೆ ಬಂದಾಗ ನೀನು ಅಜ್ಞಾತವಾಗಿ ಇರಬೇಕು, ನಾನು ಯಾರು ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ, ಹಾಗಾಗಿ ನಿನಗೆ ಯೋಗ್ಯವಾದ ಆತಿಥ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಈ ಸಲ ನಾನು ಆ ಥರ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ತನ್ನ ಪ್ರಾತರ್ವಿಧಿಗಳನ್ನು ಮುಗಿಸ್ಕೊಂಡು ದರ್ಶಕರನ್ನು ಭೇಟಿಯಾಗಿ ತಾವಿಬ್ಬರೇ ಇದ್ದಾಗ ಆ ಅಜ್ಜ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೀಗೆಲ್ಲ ಉಪಚಾರ ಮಾಡಬೇಡಿ, ನನಗೆ ರಾಜ ಮರ್ಯಾದೆನೂ ಬೇಡ, ಏಕೆಂದರೆ ಭೀಷ್ಮಕ ರಾಜನ ಅತಿಥಿಗಳಾದ ಚಕ್ರವರ್ತಿಗೆ ಸಿಟ್ಟು ಬರುತ್ತೆ. ಒಂದು ಸಲ ನಾನು ಜರಾಸಂಧನಿಗೆ ಸಿಗದೆ ತಪ್ಪಿಸ್ಕೊಂಡು ಓಡಿ ಹೋಗ್ತಾ ಇದ್ದಾಗ ನೀವು ನನಗೆ ಆಶ್ರಯ ಕೊಟ್ರಿ, ಈ ಪ್ರಾಣವನ್ನು ನೀವು ಉಳಿಸಿದ್ರಿ, ನಿಮ್ಮ ಮಗನ ಹಾಗೆ ನೀವು ನನ್ನನ್ನು ನೋಡಿಕೊಂಡ್ರಿ, ಆ ಋಣವನ್ನು ನಾನು ತೀರಿಸ್ತೀನಿ ಅಂತ ಹೇಳಿಬಿಟ್ಟು ಉಗ್ರಸೇನ ಮಹಾರಾಜ ಕಳಿಸಿದ್ದ ಅಮೂಲ್ಯವಾದ ಕಾಣಿಕೆಗಳನ್ನೆಲ್ಲ ಅವನಿಗೆ ಕೊಡ್ತಾನೆ. ಆಗ ಕೈಶಿಕ ಹೇಳ್ತಾನೆ, ವಾಸುದೇವ, ಭೀಷ್ಮಕ ಸ್ವಯಂವರಕ್ಕೆ ನಿನ್ನನ್ನು ಕರೀಲಿಲ್ಲ, ಆಗ ನನಗೆ ತುಂಬ ನೋವಾಯ್ತಪ್ಪ, ಬೈದೆ, ಆದರೆ ಏನು ಮಾಡಲಿಕ್ಕೂ ಸಾಧ್ಯ ಇರಲಿಲ್ಲ, ಒಂದು ಆತಂಕ ಇದ್ದೇ ಇತ್ತು, ಯಾರಿಗೂ ಅದಕ್ಕೆ ಪರಿಹಾರ ಹೇಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂಥೇಳಿ ಕೈಶಿಕ ಮುಂದೆ ಹೇಳೋಕ್ಕೆ ಏನು ತೋಚದೆ ಸಂಕೋಚದಿಂದ ನಗುತ್ತಾನೆ. ಆಗ ಕೃಷ್ಣ ಅರಿವಿನ ತಿಳಿನಗೆ ಬೀರ್ತಾನೆ. ಭೋಜರಾಜ, ನನಗೂ ಆ ಆತಂಕ ಚೆನ್ನಾಗಿ ಗೊತ್ತು, ಅದೇನು ಅಂದರೆ ನಾನು ಯುವರಾಜ ಅಲ್ಲ, ಜೊತೆಗೆ ಸರ್ದಾರನ ಹಿರಿ ಮಗ ಕೂಡ ಅಲ್ಲ. ಹಿಂದೆ ನಾನು ದನ ಕಾಯ್ತಾ ಇದ್ದೆ, ದನ ಕಾಯ್ತಿದ್ದವನು ಅಂತ ಅಂದರೂ ಕೂಡ ನನಗೇನು ಬೇಜಾರಿಲ್ಲ ಅಂತ ಹೇಳಿಬಿಟ್ಟು ರಾಜರ ಗುಂಪಲ್ಲಿ ನನಗೆ ಜಾಗ ಇಲ್ಲ, ಜರಾಸಂಧ ರುಕ್ಮಿಗೆ ಇವ್ರಿಗಿಂತ ಹೆಚ್ಚಾಗಿ ನನಗದು ಚೆನ್ನಾಗಿ ಗೊತ್ತಿದೆ ಅಂತ ನಗುತ್ತಾನೆ ಕೃಷ್ಣ.
ಆಗ ಕೈಶಿಕ ಹೇಳ್ತಾನೆ, ನೋಡು ಹಾಗನ್ಬೇಡ, ಯಾವ ರಾಜರಿಗಿಂತಲೂ ನೀನು ಶ್ರೇಷ್ಠನಾದವನು, ತುಂಬ ಚಿಕ್ಕವನಾದರೂ ಕೂಡ ವಿವೇಕಿಗಳಲ್ಲಿ ವಿವೇಕಿ ನೀನು. ನಿನ್ನನ್ನು ಆಹ್ವಾನಿಸಿದ್ರೂ ಕೂಡ ನೀನು ರುಕ್ಮಿಣಿಯ ಕೈ ಹಿಡಿಯಲು ಸ್ಪರ್ಧೆ ಮಾಡೋ ಹಾಗಿರಲಿಲ್ಲ. ಏಕೆಂತಂದರೆ ನಿನಗಿಂತ ಉನ್ನತಾಸವನ್ನು ಉನ್ನತ ಆಸನವನ್ನು ಕೊಡದಿದ್ದರೆ ಬಂದಿರೋ ರಾಜರು ಭಾಗವಹಿಸ್ತಾ ಇರಲಿಲ್ಲ. ಆಗೇನಾಗೋದು, ನಿನಗೆ ಮರ್ಯಾದೆ ಕೊಡೋಕ್ಕೆ ಹೋಗಿ ಅವ್ರಿಗೆಲ್ಲರಿಗೂ ಮರ್ಯಾದೆಯನ್ನು ಕೊಡದೇ ಇದ್ದರೆ ಅದು ಕೂಡ ಅನುಚಿತ ಆಗ್ತಿತ್ತು ಅಂತೇಳ್ಬಿಟ್ಟು ಕೈಶಿಕ ಬಿಡಿಸಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಎಲ್ಲ ಗೊತ್ತು ನನಗೆ, ನಿಮ್ಮಂಥ ಮಹಾರಾಜರು ನನ್ನ ಸ್ವಾಗತಿಸೋಕ್ಕೆ ಪುರದ್ವಾರಕ್ಕೆ ಬಂದಿದ್ದು ಕೂಡ ಸರಿ ಅಲ್ಲ. ಮಾವ ದಾಮಘೋಷ, ವಿಂದ, ಅನುವಿಂದ್ರ ಜೊತೆ ನೀವು ನನ್ನನ್ನು ಸ್ವಾಗತ ಮಾಡಲಿಕ್ಕೆ ಅಂತೇಳಿ ಯಾಕೆ ಬಂದ್ರಿ ಅಂತೇಳ್ಬಿಟ್ಟು ಕೃಷ್ಣ ತುಂಟ ನಗೆಯನ್ನು ನಗುತ್ತಾ ಅಜ್ಜನನ್ನು ಕೇಳ್ತಾನೆ. ಆಗ ಕೈಶಿಕ ಹೇಳ್ತಾನೆ, ವಾಸುದೇವ, ನೀನು ಧರ್ಮಕ್ಕಾಗಿ ಬದುಕ್ತಿದ್ಯಾ ಅಂತ ಕೇಳಿದ್ದೀನಿ. ಪೂಜೆಗೆ ಅರ್ಹರಾದ ಯಾರಾದರೂ ಇದ್ದಾರೆ ಅಂದರೆ ಅದು ನೀನೇ ನೋಡು. ನಿನ್ನನ್ನು ದೇವರು ಅಂತ ಎಲ್ಲರೂ ಅಂತಾರಲ್ಲ, ಅದು ನಿಜವಾಗ್ಲೂ ತಪ್ಪಲ್ಲ. ನೀನು ಬಂದ ರೀತಿನೇ ನೋಡು, ಒಂದಾದರೂ ಏಟು ಹಾಕಲಿಲ್ಲ, ಗೆದ್ಕೊಂಡು ಬಂದ್ಬಿಟ್ಟಿಯಲ್ಲ ಅಂತ ಅಜ್ಜ ಅವನ ಬಗ್ಗೆ ಅಭಿಮಾನದಿಂದ ನುಡಿತಾನೆ. ಆಗ ಕೃಷ್ಣ ಹೇಳ್ತಾನೆ, ತಾತ ಅತಿಯಾಗಿ ಹೊಗಳಬೇಡಿ, ನೀವು ತಿಳಿದವರು, ಅನುಭವಿಸ್ತರು, ನೀವು ಹೀಗೆ ಹೊಗಳಿದ್ರೆ ನನಗೆ ತಲೆ ತಿರುಗಿಬಿಡುತ್ತೆ ಅಂತ ಹೇಳ್ತಾನೆ. ಆಗ ಕೈಶಿಕ ಹೇಳ್ತಾನೆ, ಇಲ್ಲಿ ಸೇರಿರೋ ರಾಜರಿಗೆ ಸಮವಾಗಿ ನೀನು ಸ್ವಯಂವರದಲ್ಲಿ ಭಾಗವಹಿಸಬೇಕು ಅಂತ ನನಗೆ ಆಸೆ. ನಾನು ಸಿಂಹಾಸನವನ್ನು ಬಿಟ್ಟಾಗ ಒಂದು ಸಣ್ಣ ಪಾಳೆಯ ಪಟ್ಟನ್ನು ಉಳಿಸ್ಕೊಂಡಿದ್ದೆ, ಅದಕ್ಕೆ ಈಗಲೂ ನಾನೇ ರಾಜ. ಅದನ್ನು ನಿನಗೆ ಕೊಟ್ಟು ನಾನು ಪಟ್ಟ ಕಟ್ತೀನಿ. ಆಗ ನೀನು ಸ್ವಯಂವರದಲ್ಲಿ ಭಾಗವಹಿಸಬಹುದು, ಏಕೆಂದರೆ ಆಗ ನೀನು ಕೂಡ ಒಬ್ಬ ರಾಜ ಆಗ್ತೀಯಾ ಅಂತ ಕೈಶಿಕ ಹೇಳ್ತಾನೆ. ಇವನ ಉದಾರವಾದ ಅಂತಃಕರಣವನ್ನು ನೋಡಿ ಮಂದಹಾಸ ಬೀರ್ತಾನೆ ಕೃಷ್ಣ, ತಲೆಯಲ್ಲಾಡಿಸ್ತಾನೆ. ಪೂಜ್ಯ ಭೋಜ, ನಿಮ್ಮ ಅನುಗ್ರಹ ತುಂಬ ಅಪಾರವಾಗಿದೆ. ಆದರೂ ನಾನು ರಾಜನಾಗಿ ಹುಟ್ಟಿಲ್ಲ, ರಾಜನಾಗೋ ಆಸೆನೂ ನನಗಿಲ್ಲ. ನನಗಿರೋ ಆಸೆ ಅಂತಂದರೆ ಎಲ್ಲ ಸಾಧನಗಳಿಂದಲೂ ಧರ್ಮವನ್ನು ಎತ್ತಿ ಹಿಡಿಬೇಕು, ಅದನ್ನು ಎತ್ತಿ ಹಿಡಿಯೋಕ್ಕೆ ನಾನು ಸ್ವತಂತ್ರನಾಗಿರಬೇಕು ಅಂತ. ರಾಜ ಆಗಿಬಿಟ್ರೆ ರಾಜಧರ್ಮವನ್ನು ಪಾಲಿಸಲೇಬೇಕಾಗತ್ತೆ, ರಾಜ್ಯಭಾರದ ಕೆಲಸದಲ್ಲಿ ಸಿಕ್ಕಾಕೊಂಡ್ಲೇಬೇಕಾಗತ್ತೆ, ಇದೆಲ್ಲ ನನಗೆ ಇಷ್ಟ ಇಲ್ಲ ಅಂತಾನೆ. ಆಗ ಕೈಶಿಕ ಹೇಳ್ತಾನೆ, ಆದರೆ ನೀನೇ ಇಲ್ಲದೆ ಸ್ವಯಂವರ ಮಾಡಬೇಕಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ತಾತ, ಭೀಷ್ಮಕ ರಾಜ ಮಾಡ್ತಾ ಇರೋದು ಸ್ವಯಂವರನೇ ಅಲ್ಲ, ಬರೀ ಮೋಸ. ಅದನ್ನು ನಿಲ್ಲಿಸೋಕ್ಕೋಸ್ಕರನೇ ನಾನು ಬಂದಿದ್ದೀನಿ ಅಂತ ದೃಢವಾಗಿ ಹೇಳ್ತಾನೆ. ಆಗ ಅಜ್ಜ ಹೇಳ್ತಾನೆ, ನಮ್ಮಲ್ಲಿ ಇಂಥದ್ದೇನು ಅಸಾಧಾರಣ ಅಲ್ಲಪ್ಪ, ಇದು ಸಾಧಾರಣವಾಗಿ ನಡೆದೇ ನಡೆಯುತ್ತೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಂದರೆ ನಿಮ್ಮ ರಾಜರು ಪುರಾತನ ಸಂಪ್ರದಾಯಗಳನ್ನು ಬಿಟ್ಟಿದ್ದಾರೆ ಅಂತ ಅಂದಂಗಾಯಿತು, ಧರ್ಮವನ್ನು ಕೂಡ ಕೈ ಬಿಟ್ಟಿದ್ದಾರೆ ಅಂತ ಅಂದಂಗಾಯಿತು. ಆದರೆ ನಾನು ಅದನ್ನು ಮತ್ತೆ ತರ್ತೀನಿ ಅಂತ ಹೇಳ್ತಾನೆ. ಅವನ ಹೊಳೆಯೋ ಕಣ್ಣುಗಳನ್ನು ಕೈಶಿಕ ತುಂಬ ಮೆಚ್ಚುಗೆಯಿಂದ ನೋಡ್ತಾನೆ. ಮತ್ತೆ ಹೇಳ್ತಾನೆ, ವಾಸುದೇವ, ಸ್ವಯಂವರದಲ್ಲಿ ಭಾಗವಹಿಸಬಾರದು ಅಂತ ನೀನು ನಿಶ್ಚಯ ಮಾಡಿದರೆ ನಾನು ಬಲವಂತ ಮಾಡೋದಿಲ್ಲ. ಆದರೆ ನನ್ನ ಮನೆಗೆ ನೀನು ಬಂದದ್ದನ್ನು ಶಾಸ್ತ್ರೋಕ್ತ ಅಭಿಷೇಕದಿಂದ ನಾನು ಗೌರವಿಸಬೇಕು. ಏಕೆಂದರೆ ಯಾವುದೇ ರಾಜ ಮಹಾರಾಜರಿಗಿಂತ ನೀನು ದೊಡ್ಡವನು, ಪರಾಕ್ರಮದಲ್ಲೂ ದೊಡ್ಡವನು, ವಿವೇಕದಲ್ಲೂ ಕೂಡ ದೊಡ್ಡವನು, ನಾನು ಹಾಗೆ ಭಾವಿಸಿದ್ದೀನಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮ ಉದಾರ ಆತಿಥ್ಯ ಆತಿಥ್ಯವನ್ನು ನಾನು ತಿರಸ್ಕರಿಸೋದಿಲ್ಲ, ಆದರೆ ಜರಾಸಂಧನಿಗೆ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ ನೀವು ಆ ಥರ ಮಾಡಿದ್ರೆ ಅಂತ ಹೇಳ್ತಾನೆ. ಸಿಟ್ಟು ಬಂದರೆ ಬರಲಿ ಬಿಡು, ಈಗ ನನ್ನ ಮಗ ರಾಜ, ನಾನಲ್ಲ. ನಾನು ಒಬ್ಬ ಸಣ್ಣ ರಾಜ, ಜೊತೆಗೆ ಇಲ್ಲಿಗೆ ಒಬ್ಬ ಪ್ರಜೆ ಕೂಡ. ಆರ್ಯರ ಆತಿಥ್ಯ ನಿಯಮಗಳನ್ನು ಪಾಲಿಸೋದು, ಪೂಜಾರ್ಹರನ್ನು ಪೂಜಿಸೋದು ಇವೆಲ್ಲ ಕೂಡ ನಮ್ಮ ಕರ್ತವ್ಯ. ಹಾಗಾಗಿ ನನ್ನ ಪಾಡಿಗೆ ನಾನು ಆ ಕೆಲಸವನ್ನು ಮಾಡ್ಕೊಳ್ತೀನಿ ಅಂತ ಅಜ್ಜ ಹೇಳ್ತಾನೆ. ಈ ಕಡೆ ಕೃಷ್ಣ ಮರು ದಿವಸ ಏನು ಮಾಡ್ತಾನೆ, ಭೀಷ್ಮಕ ರಾಜನನ್ನು ಭೇಟಿಯಾಗಲಿಕ್ಕೆ ಅಂತ ಹೋಗ್ತಾನೆ. ಅವನಿಗೆ ನರಗಳಲ್ಲೆಲ್ಲ ನೋವಾಗ್ಬಿಟ್ಟು ಅಸ್ವಸ್ಥನಾಗಿ ಮಲಗಿಬಿಟ್ಟಿರ್ತಾನೆ. ಅಲ್ಲಿ ಅವನ ಮುಖ್ಯಮಂತ್ರಿ ದಳಪತಿಗಳು ಇರ್ತಾರೆ, ರುಕ್ಮಿ ಇರೋದಿಲ್ಲ. ಸರಿ, ಈ ಕೃಷ್ಣ ಏನು ಮಾಡ್ತಾನೆ, ಉದ್ಧವ, ಸಾತ್ಯಕಿ, ಶಕ್ರದೇವ, ಪುನರ್ದತ್ತ, ಅಗ್ರವನ, ದ್ಯುನ, ಗರುಡಮುಖ ಮತ್ತು ಗರಿಗಳ ವೈನತೇಯ ಇವರೆಲ್ಲರ ಜೊತೆಗೂ ಅಲ್ಲಿಗೆ ಬರ್ತಾನೆ. ಆಗ ಭೀಷ್ಮಕ ಏನು ಮಾಡ್ತಾನೆ, ನಿನ್ನನ್ನು ಸ್ವಯಂವರಕ್ಕೆ ಆಹ್ವಾನಿಸಿಲ್ಲ, ಕ್ಷಮೆ ಮಾಡು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಕ್ಷಮೆ ಬೇಡೋದು ನಿಮ್ಮ ಸೌಜನ್ಯ, ಆದರೆ ನಾನಿಲ್ಲಿ ಬಂದ್ಬಿಟ್ಟಿದ್ದೀನಿ ಈಗ, ಹಾಗಾಗಿ ನೀವು ಮಧುರೆಯ ಯಾದವರನ್ನು ಉದಾಸೀನ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಮಗನ ಮಾತನ್ನು ಕೇಳಿ ಉಗ್ರಸೇನ ಮಹಾರಾಜನನ್ನು ಕೂಡ ಸ್ವಯಂವರಕ್ಕೆ ಕರೀಲಿಲ್ಲ, ಅದು ತಪ್ಪಲ್ವಾ ಅಂತ ಹೇಳ್ತಾನೆ. ಆಗ ಭೀಷ್ಮಕ ಹೇಳ್ತಾನೆ, ಯಾವುದು ಮಾಡಬೇಕು ಅಂತ ನಿನಗನ್ಸುತ್ತೋ ಅದನ್ನು ಮಾಡು ಅಂತ ನನ್ನ ಮಗನಿಗೆ ಹೇಳಿದ್ದೆ. ನಾನು ತುಂಬ ದುರ್ಬಲ ಆಗ್ಬಿಟ್ಟಿದ್ದೀನಪ್ಪ, ಎಲ್ಲವನ್ನು ಮಗನಿಗೆ ಬಿಟ್ಟುಬಿಟ್ಟಿದ್ದೀನಿ, ನಿನಗೆ ಗೊತ್ತಲ್ಲ ಅಂತ ತುಂಬ ಅಸಹಾಯಕನಾಗಿ ಮಾತಾಡ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಾದವರ ಶತ್ರುಗಳ ಮಾತಿನ ಹಾಗೆ ಅವರನ್ನು ನೀವು ತಾತ್ಸಾರ ಮಾಡಿದ್ರಿ. ಒಂದು ವೇಳೆ ಉಗ್ರಸೇನ ಮಹಾರಾಜ ಬಂದಿದ್ದರೆ ಈ ಕಪಟ ಸ್ವಯಂವರ ನಡೆಯೋಕ್ಕೆ ಅವರು ಬಿಡ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಕಪಟ ಸ್ವಯಂವರನ ಏನು ನಡೀತಾ ಇದೆ, ನಿನ್ಗೆ ಯಾರೋ ತಪ್ಪು ಹೇಳಿದ್ದಾರೆ ಅಂತ ಭೀಷ್ಮಕ ಗೊಣಗುತ್ತಾನೆ. ಆಗ ಕೃಷ್ಣ ಒಂದು ಗಳಿಗೆ ಅವನನ್ನು ತುಂಬ ಕನಿಕರದಿಂದ ನೋಡ್ತಾನೆ.
ಆ ಸಮಯದಲ್ಲಿ ಭೀಷ್ಮಕ ಕಣ್ಣು ಮುಚ್ಕೊಂಡು ಗೊಂಗಾಡ್ತಿರ್ತಾನೆ. ಅವನು ಕಣ್ಣು ತೆರೆದ ಮೇಲೆ ಕೃಷ್ಣ ಹೇಳ್ತಾನೆ, ರಾಜೋತ್ತಮ, ನಿಮ್ಮ ಸ್ವಯಂವರಕ್ಕೆ ನುಗ್ಗಲಿಕ್ಕೆ ಅಂತ ನಾನು ಬಂದಿಲ್ಲ. ನನಗೆ ಯಾವುದೇ ರಾಜವಂಶದ ಕನ್ಯೆಯನ್ನು ಮದುವೆ ಆಗೋ ಇಷ್ಟ ಕೂಡ ನನಗೆ ಇಲ್ಲ. ಏಕೆಂದರೆ ನಾನು ಗೊಲ್ಲ, ನಾನು ಗೊಲ್ಲನಾಗೇನು ಹುಟ್ಟಿಲ್ಲ, ಆದರೆ ಗೊಲ್ಲನ ಥರನೇ ಬೆಳ್ಕೊಂಡಿದ್ದೀನಿ. ಹಾಗಾಗಿ ರಾಜಮನೆತನದ ಸ್ವಯಂವರದಲ್ಲಿ ನನಗೆ ಯಾವುದೇ ಸ್ಥಾನ ಇಲ್ಲ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾನೆ. ಭೀಷ್ಮಕ ಇವನ ಮಾತನ್ನು ನೋಡಿ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಆಮೇಲೆ ಹೇಳ್ತಾನೆ, ಆರ್ಯ ಧರ್ಮವನ್ನು ಪಾಲಿಸಬೇಕಾದ ಕರ್ತವ್ಯವನ್ನು ನಾನು ಪಾಲಿಸಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಆಗಲಿಲ್ಲ ಅಂತ ಭೀಷ್ಮಕ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆರ್ಯ ಧರ್ಮವನ್ನು ಪಾಲಿಸಬೇಕಾದ ಕರ್ತವ್ಯ ನನ್ನದು ಕೂಡ ಇದೆ. ನೀವು ನಡೆಸೋ ಸ್ವಯಂವರದಲ್ಲಿ ವಧುವಿಗೆ ವರ್ಣದ ಸ್ವಾತಂತ್ರ್ಯವನ್ನು ಕೂಡ ನೀವು ಕೊಟ್ಟಿಲ್ಲ. ಜರಾಸಂಧ ಚಕ್ರವರ್ತಿ ಯಾರೋ ಒಬ್ಬ ವರನನ್ನು ಗೊತ್ತು ಮಾಡಿದ್ದಾನೆ, ಅತಿಥಿಗಳು ಒಪ್ಕೊಂಡಿದ್ದಾರೆ. ಇದರ ಉದ್ದೇಶ ಏನು? ನೀವು ಮಗಳನ್ನು ಮದುವೆ ಮಾಡಿಕೊಟ್ಟು ಮಧುರೆಯ ಯಾದವರ ವಿರುದ್ಧ ಒಂದು ಸೈನ್ಯವನ್ನು ಕಟ್ತೀರಾ. ನೀವು ಧರ್ಮರಕ್ಷಕರು, ಆದ್ದರಿಂದ ನಿಮ್ಮನ್ನು ಕೇಳಕ್ಕೆ ಬಂದಿದ್ದೀನಿ. ನಿಮ್ಮ ಮಗಳಂತಹ ಭೋಜಕುಲ ಚೂಡಾಮಣಿಯನ್ನು ಮಧುರೆ ಯಾದವರ ನಾಶಕ್ಕೋಸ್ಕರ ಒಬ್ಬ ಚಕ್ರವರ್ತಿ ಕಟ್ತಿರೋ ವ್ಯೂಹಕ್ಕೆ ಬಗಳ ಮಗಳನ್ನು ಬಲಿ ಕೊಡ್ತೀರಾ ನೀವು? ಇಂತಹ ವೈರ ಕಾರ್ಯ ಯಾಕೆ ಮಾಡೋಕ್ಕೆ ಹೊರಟ್ರಿ? ನಾವೇನು ತಪ್ಪು ಮಾಡಿದ್ದೀವಿ? ಯಾದವರು ನಾವೆಲ್ಲ ಏನು ಮಾಡಿದ್ದೀವಿ ನಿಮಗೆ ಅಂತ ಕೇಳ್ತಾನೆ. ಆಗ ಭೀಷ್ಮಕ ಹೇಳ್ತಾನೆ, ಇಲ್ಲಪ್ಪ, ನಿಮ್ಮ ಶತ್ರು ಆಗೋಕ್ಕೆ ನನಗೆ ಇಷ್ಟ ಇಲ್ಲ. ಯಾದವರ ನಾಶಕ್ಕಂತೂ ನಾನು ನಿಜವಾಗ್ಲೂ ಭಾಗಿಯಾಗೋದಿಲ್ಲ ಅಂತ ಏನೋ ಹೇಳಕ್ಕೆ ಹೋಗ್ತಾನೆ. ಅನಂತರ ಮುಂದುವರಿಸ್ತಾನೆ, ನಿಮ್ಮ ಅಪ್ಪನ ತಂಗಿಯನ್ನು ಚೇದಿರಾಜ ದಾಮಘೋಷ ಮದುವೆ ಮಾಡ್ಕೊಂಡಿದ್ದಾನೆ. ಅಂಥವನು ಇಂಥ ಪಿತೂರಿ ಎಲ್ಲ ಮಾಡೋಕ್ಕೆ ಹೇಗೆ ಸಾಧ್ಯ? ನನ್ನ ಮಾತು ಕೇಳು, ಇಂಥ ಸ್ವಯಂವರಗಳು ಅಧರ್ಮನೇ ಅಲ್ಲ. ವಂಶಗಳ ಸಂಬಂಧವನ್ನು ಬಲಪಡಿಸಲಿಕ್ಕೋಸ್ಕರನೇ ರಾಜಕುಮಾರಿಗಳ ಮದುವೆ ನಡೆಯೋದು, ಇಲ್ಲೂ ಅದೇ ನಡೀತಾ ಇದೆ ಅಂತ ಭೀಷ್ಮಕ ಸಮಜಾಯಿಷಿ ನೀಡಲಿಕ್ಕೆ ಹೋಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮಹಾರಾಜ, ನನಗಿಂತ ನೀವೆಷ್ಟೋ ತಿಳ್ಕೊಂಡಿರೋರು, ಪುರಾತನ ಧರ್ಮಶಾಸ್ತ್ರ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸ್ವಯಂವರ ಅಂತಂದರೆ ವಧು ತನಗೆ ಇಷ್ಟ ಬಂದ ವರನನ್ನು ಸ್ವಚ್ಛಂದವಾಗಿ ಅನಿರ್ಬಂಧವಾಗಿ ವರಿಸಬೇಕು. ಆದರೆ ತಂದೆ ತಾಯಿ ಆಹ್ವಾನಿಸಿರೋದ್ರಲ್ಲಿ ಪುರಾತನ ಋಷಿಗಳು ಹೀಗೆ ಹೇಳಿದ್ದಾರೆ ಅಂತ ಹೇಳಿದಾಗ, ಹೌದು ನನಗೆ ಗೊತ್ತು ಅಂತ ಭೀಷ್ಮಕ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಅಧರ್ಮದಲ್ಲಿ ಭಾಗಿಗಳಾಗಬೇಡಿ. ನೀವು ಈ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸಲೇಬೇಕು. ಇದು ನನ್ನೊಬ್ಬನ ಪ್ರಾರ್ಥನೆ ಅಲ್ಲ, ಯಾದವರಿಗೆ ಉತ್ತಮನಾದ ಉಗ್ರಸೇನ ಮಹಾರಾಜ ಮತ್ತು ನನ್ನ ತಂದೆ ವಸುದೇವ ಇಬ್ಬರು ಈ ಪ್ರಾರ್ಥನೆಯನ್ನು ನಿಮಗೆ ತಿಳಿಸು ಅಂತ ಹೇಳಿದ್ದಾರೆ ಅಂತ ಭೀಷ್ಮಕನ ಮುಂದೆ ಕೈ ಜೋಡಿಸ್ತಾನೆ. ಒಂದು ಗಳಿಗೆ ಸುಮ್ಮನಿರ್ತಾನೆ ಭೀಷ್ಮಕ, ಏಕೆಂದರೆ ಕೃಷ್ಣನ ಮಾತೆಲ್ಲ ಸರಿಯಾಗಿದೆ ಅಂತ ಅವನಿಗೆ ಅರಿವಾಗತ್ತೆ. ಆಮೇಲೆ ಹೇಳ್ತಾನೆ, ಇಷ್ಟು ಮಂದಿ ರಾಜ್ಕುಮಾರರನ್ನ ಕರೆಸಿ ಈಗ ಸ್ವಯಂವರವನ್ನು ನಿಲ್ಲಿಸೋದು ಕಷ್ಟ ಅಲ್ವಾ, ನಮ್ಮ ವಂಶಕ್ಕೆ ಅದೊಂದು ಕಳಂಕ ಆಗಲ್ವಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗಿದ್ದರೆ ಪುರಾತನ ನಿಯಮವನ್ನು ಎತ್ತಿ ಹಿಡಿದು ಈ ಧರ್ಮವನ್ನು ನಿಲ್ಲಿಸೋಕ್ಕೆ ನಮ್ಮ ಕೈಗೆ ಬಿಟ್ಬಿಡಿ, ನಾವು ಯಾದವರು ಈ ಕೆಲಸವನ್ನು ಮಾಡ್ತೀನಿ ಮಾಡ್ತೀವಿ ನಾವೆಲ್ಲರೂ ಅಂತ ಬೆದರಿಕೆ ಹಾಕೋ ಧ್ವನಿಲಿ ಮಾತಾಡ್ತಾನೆ. ಆಗ ಭೀಷ್ಮಕ ಏನು ಮಾಡೋಕ್ಕೂ ತೋಚೋದಿಲ್ಲ, ಸರ್ವನಾಶ ಆಗುತ್ತೆ, ದೇವರೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ದಿಂಬಿನ ಮೇಲೆ ಹೊರಗೆ ಬಿಡ್ತಾನೆ. ಈಗ ಕೃಷ್ಣನ ಮಾತನ್ನು ಕೇಳಿದ್ರೆ ಜರಾಸಂಧನಿಗೆ ಸಿಟ್ಟು ಬರುತ್ತೆ, ಅವನ ಕೋಪವನ್ನು ಎದುರಿಸಬೇಕು. ಇಲ್ಲ ಜರಾಸಂಧನ ನಿಶ್ಚಯ ಮಾಡಿದ ಹಾಗೆ ರುಕ್ಮಿಣಿಯನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಕೃಷ್ಣ ಅಥವಾ ಯಾದವರ ಕೋಪವನ್ನು ಎದುರಿಸಬೇಕು. ಅತ್ತದರಿ ಇತ್ತ ಪುಲಿ ಅಂತ ಅವನಿಗೆ ಏನು ಮಾಡೋಕ್ಕೂ ತೋಚದೆ ಹಾಗೆ ಕಣ್ಣು ಮುಚ್ಕೊಂಡು ಮಲ್ಕೊಂಡು ಬಿಡ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.